ಪ್ಯಾಲೆಸ್ಟೀನಲ್ಲಿ ನಡೀತಿರೋದು, ಈ ನರಮೇಧ ಆಗ್ತಿರೋದು ಸಾಮ್ರಾಜ್ಯಶಾಹಿ ಶಕ್ತಿಗಳಿಂದ, ಅಮೆರಿಕ, ಇಸ್ರೇಲ್. ನಾವು ನರಮೇಧಕ್ಕೆ ಸಪೋರ್ಟ್ ಮಾಡಬಾರ್ದು, ನಾವು ನರಮೇಧನ ವಿರೋಧಿಸಬೇಕು. ಸೊ ಹಾಗಾಗಿ ಇವತ್ತು ಈ ಒಂದು ಪ್ರತಿಭಟನೆ ಮಾಡಿದ್ದು, ಒಂದು ನಾವು ಪ್ಯಾಲೆಸ್ಟೀನ್ ಜೊತೆ ನಿಂತಿದ್ದೇವೆ ಅಂತ ಹೇಳಿಕ್ಕೆ, ಎರಡನೇದು ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ, ದೇಶದ ಎಲ್ಲ ರಾಜ್ಯ ಸರ್ಕಾರಗಳು ಇಸ್ರೇಲ್ ಜೊತೆ ಟ್ರೇಡ್ ರಿಲೇಷನ್ಸ್ ಬಂದ್ ಮಾಡಬೇಕು.
ಮೋದಿ ಸರ್ಕಾರ ಬಂದಾದ್ಮೇಲೆ defence, cyber security, weapons, arms trade ಮತ್ತೆ ಅಗ್ರಿ ಬಿಸ್ನೆಸ್ ಅಲ್ಲಿ ಇಂಡಿಯಾ ಇಸ್ರೇಲ್ ಮಧ್ಯ ಪಾರ್ಟ್ನರ್ಶಿಪ್ ತುಂಬಾ ಅಂದ್ರೆ ತುಂಬಾ ಡೀಪ್ ಆಗಿದೆ, ತುಂಬಾ ಇನ್ಕ್ರೀಸ್ ಆಗಿದೆ.
ಸರ್ಕಾರದ ಜನಪ್ರತಿನಿಧಿ ಯಾರಿದ್ದಾರೆ ಅವರನ್ನು ದೇಶ ವಿದೇಶಗಳಲ್ಲಿ UN ನಲ್ಲಿ ಚಾರ್ಟರನ್ನು ಅವರಿಗೆ ಹೇಳಬೇಕು, ಧ್ವನಿ ಎತ್ತಲಿಕ್ಕೆ, UN ನಲ್ಲಿ ಧ್ವನಿ ಎತ್ತಲಿಕ್ಕೆ ಹೇಳಬೇಕು.
We have to stand together because US is not going to support any person. Tomorrow it can be our country.
Israel ಜೊತೆ ಎಲ್ಲ ಸಂಬಂಧಗಳನ್ನು ಮುರಿಬೇಕು ಅಂತ ಹೇಳಿನೇ ನಾವು ಈ ಪ್ರತಿಭಟನೆ ಮಾಡ್ತಾ ಇರೋದು. ಭಾರತ ಇಸ್ರೇಲ್ ಜೊತೆ ಟ್ರೇಡ್ ಅಗ್ರಿಮೆಂಟ್ಸ್ ಇದೆ, ಡಿಫೆನ್ಸ್ ಅಗ್ರಿಮೆಂಟ್ಸ್ ಇದೆ, ಲೇಬರ್ ಅಗ್ರಿಮೆಂಟ್ ಇದೆ. ಕಾರ್ಮಿಕರನ್ನ ಅಲ್ಲಿ ಕಳಿಸ್ತಾ ಇದ್ದಾರೆ, ಪ್ಯಾಲೆಸ್ಟೀನಿಯನ್ರನ್ನ ಕೆಲಸ ಕಿತ್ಕೊಂಡು ಇಲ್ಲಿಂದ ಕಾರ್ಮಿಕರನ್ನ ಕಳಿಸ್ತಾ ಇದ್ದಾರೆ. ನಾವು ನರಮೇಧಕ್ಕೆ ಸಪೋರ್ಟ್ ಮಾಡಬಾರ್ದು, ನಾವು ನರಮೇಧನ ವಿರೋಧಿಸಬೇಕು. ಸೊ ಹಾಗಾಗಿ ಇವತ್ತು ಈ ಒಂದು ಪ್ರತಿಭಟನೆ ಮಾಡಿದ್ದು, ಒಂದು ನಾವು ಪ್ಯಾಲೆಸ್ಟೀನ್ ಜೊತೆ ನಿಂತಿದ್ದೇವೆ ಅಂತ ಹೇಳಿಕ್ಕೆ, ಎರಡನೇದು ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ, ದೇಶದ ಎಲ್ಲ ರಾಜ್ಯ ಸರ್ಕಾರಗಳು ಇಸ್ರೇಲ್ ಜೊತೆ ಟ್ರೇಡ್ ರಿಲೇಷನ್ಸ್ ಬಂದ್ ಮಾಡಬೇಕು. ನಾವು ಅವ್ರ ಜೊತೆ ಟ್ರೇಡ್ ಮಾಡ್ತಿರೋದ್ರಿಂದ, ಒಂದು ವ್ಯಾಪಾರ ಮಾಡ್ತಿರೋದ್ರಿಂದನೇ ಅವ್ರಿಗೆ ಒಂದು ನರಮೇಧ ಮಾಡಲಿಕ್ಕೆ ದುಡ್ಡು ಸಿಗ್ತಾ ಇರೋದು. ಸೊ ಹಾಗಾಗಿ ಅದನ್ನು ನಿಲ್ಲಿಸಬೇಕು ಅಂತ ಹೇಳಿನೇ ನಾವು ಇವತ್ತು ಈ ಒಂದು ಪ್ರತಿಭಟನೆ ಆಯೋಜನೆ ಮಾಡಿರೋದು. ಬೆಂಗಳೂರಲ್ಲಿ 1.3 ಕ್ರೋರ್ ಜನ ಇದ್ದೀವಿ, ಎಲ್ಲರೂ ಸಹ ಇದ್ರ ಬಗ್ಗೆ ಧ್ವನಿ ಎತ್ತಬೇಕು, ಸರ್ಕಾರದ ಮೇಲೆ ಪ್ರೆಷರ್ ಹಾಕಬೇಕು, ಪ್ಯಾಲೆಸ್ಟೀನ್ ಪರ ಮಾತಾಡ್ಬೇಕು, ನಮ್ಮ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬೇಕು, ನಮ್ಮ ನಮ್ಮ ಸಂಸದರಿಗೆ ಪತ್ರ ಬರೀಬೇಕು. ಯಾಕೆಂದರೆ ನೋಡಿ, ಪ್ಯಾಲೆಸ್ಟೀನಲ್ಲಿ ನಡೀತಿರೋದು ಒಂದು ಈ ನರಮೇಧ ಆಗ್ತಿರೋದು ಸಾಮ್ರಾಜ್ಯಶಾಹಿ ಶಕ್ತಿಗಳಿಂದ, ಅಮೆರಿಕ, ಇಸ್ರೇಲ್. ನಾವು ಸಹ ಒಂದು ಸಾಮ್ರಾಜ್ಯಶಾಹಿ ಶಕ್ತಿಯಿಂದ ಸ್ವಾತಂತ್ರ್ಯ ಪಡೆದವರು. ಸೊ ಅವ್ರ ಜೊತೆ ನಿಲ್ಲೋದು ನಮ್ಮ ಕರ್ತವ್ಯ. ಹಾಗೆ ನಾವೆಲ್ಲರೂ ಧ್ವನಿ ಎತ್ತಬೇಕಾಗತ್ತೆ.
ಪೊಲೀಸ್ ಅವರು ಫಸ್ಟು ಗಣಪತಿ ವಿಸರ್ಜನೆ ನಡೀತಾ ಇದೆ ಅಂತ ನಮಗೆ ಪ್ರೊಟೆಸ್ಟ್ ಪೋಸ್ಟ್ಪೋನ್ ಮಾಡಕ್ ಹೇಳಿದ್ರು. ಪೊಲೀಸ್ ಫ್ರೀ ಆದಾಗ ನಾವು ಪ್ರತಿಭಟನೆ ಮಾಡಬೇಕು. ಅದೇ ಇವಾಗ ಹೋರಾಟದ ಹಕ್ಕಂದ್ರೆ ಅದಾಗೋಗಿದೆ. ನಾವು ಬಂದಿದ್ದು ಇವತ್ತು ಪ್ಯಾಲೆಸ್ಟೈನ್ ಅಲ್ಲಿ ನಡೀತಿರುವ ಜೆನೋಸೈಡ್ 2 ವರ್ಷ ಆ ಥರ ಬರ್ತಾ ಇದೆ. More than 65,000 people have died. ಮತ್ತೆ ಹಾಸ್ಪಿಟಲ್ಸು, ಸ್ಕೂಲ್ಸು, ಯೂನಿವರ್ಸಿಟೀಸು ತುಂಬ ತುಂಬ ಆಕ್ರಮಣ ನಿಲ್ತಾ ಇಲ್ಲ. ಇವಾಗ ಇಂಟರ್ನೆಟ್ ಬ್ಲಾಕ್ ಮಾಡಿಬಿಟ್ಟು ನಮಗೆ ಹೊರಗಿನ ಜನಕ್ಕೆ ಏನೂ ಗೊತ್ತಾಗ್ತಾ ಇಲ್ಲ ಗಾಜಾನಲ್ಲಿ ಏನು ನಡೀತಾ ಇದೆ ಅಂತ. ಲೀಡರ್ಸ್ ಇಸ್ರೇಲಿಂದ ಓಪನ್ ಆಗಿ ಹೇಳಿದ್ದಾರೆ, ನಾವು ಗಾಜಾನ ಫುಲ್ಲಿ ಫಿನಿಶ್ ಮಾಡ್ತೀವಿ ಅಂತ. ಅವರು ಏನು ಬಚ್ಚಿಟ್ಕೋತಾ ಇಲ್ಲ, ಅವ್ರು ಓಪನ್ ಆಗಿ ಹೇಳ್ತಾ ಇದ್ದಾರೆ. ನಾವು ಇಂಡಿಯಾ ಇಂಡಿಪೆಂಡೆನ್ಸ್ ಆದಮೇಲೆ ಪ್ಯಾಲೆಸ್ಟೈನ್ ಜೊತೆ ಸಾಲಿಡಾರಿಟಿ ಇದ್ವಿ ಅಂತ ತುಂಬ ಇಂಡಿಯನ್ ಫ್ರೀಡಮ್ ಸ್ಟ್ರಗಲ್ ಲೀಡರ್ಸ್ ಹೇಳಿದ್ರು. ಇವಾಗ ನೋಡಿದ್ರೆ ಮೋದಿ ಸರ್ಕಾರ ಬಂದಾದ್ಮೇಲೆ defence, cyber security, weapons, arms trade ಮತ್ತೆ ಅಗ್ರಿ ಬಿಸ್ನೆಸ್ ಅಲ್ಲಿ ಇಂಡಿಯಾ ಇಸ್ರೇಲ್ ಮಧ್ಯ ಪಾರ್ಟ್ನರ್ಶಿಪ್ ತುಂಬಾ ಅಂದ್ರೆ ತುಂಬಾ ಡೀಪ್ ಆಗಿದೆ, ತುಂಬಾ ಇನ್ಕ್ರೀಸ್ ಆಗಿದೆ. ನಾವು ಇವಾಗ 2 weeks ago Nirmala Sitharaman Bezalel Smotrich, Israeli finance minister ಅಂತ ಅವರು ಡೆಲ್ಲಿಗೆ ಬಂದಿದ್ರು. ಅವ್ರ ಜೊತೆ ಕೂತ್ಕೊಂಡು ಒಂದು ಬೈಲ್ಯಾಟ್ರಲ್ ಟ್ರೀಟಿ ಸೈನ್ ಮಾಡಿದ್ದಾರೆ, ಇನ್ನೂ ಮಿಲಿಯನ್ಸ್ ಆಫ್ ಡಾಲರ್ಸ್ ಇನ್ವೆಸ್ಟ್ ಮಾಡೋದಿಕ್ಕೆ. ಸೊ ನಮ್ಮ ಡಿಮಾಂಡ್ ಅಂದ್ರೆ India must cut ties with Israel. Israel ಜೊತೆ ನಾವು ಸಂಬಂಧ ಕಟ್ ಮಾಡಲೇಬೇಕು. ನಾವು ಪ್ಯಾಲೆಸ್ಟೈನ್ ಜೊತೆಗೆ ಸಾಲಿಡಾರಿಟಿ ಸುಮ್ಮನೆ ಪ್ರಿಯಾಂಕಾ ಗಾಂಧಿ ಹಾಕೊಳ್ಳೋ ಒಂದು ಬ್ಯಾಗ್ ಇಲ್ಲಿ ನೋಡೋಕ್ಕಾಗಲ್ಲ. ನಮ್ಮ ಸಾಲಿಡಾರಿಟಿ ಆಕ್ಷನ್ ಅಲ್ಲಿ ನೋಡಬೇಕು. ನಮ್ಮ ಸಾಲಿಡಾರಿಟಿ ಇಸ್ರೇಲಿಂದ ಫುಲ್ಲು ಕಟ್ ಮಾಡಿದ್ರೇನೆ ನಾವು ಸಾಲಿಡಾರಿಟಿ ತೋರಿಸ್ಬೋದು. ಇದಕ್ಕೆ ಈ ಡಿಮಾಂಡ್ ಜೊತೆ ಬಂದಿದ್ದೀವಿ.
ಇತ್ತೀಚೆಗೆ ನಡೆಯುತ್ತಿರುವ ಈ ಗಾಜಾ ನರಮೇಧ, ಇಸ್ರಾಯೇಲ್ ನಡೆಸುತ್ತಿರುವ ನರಮೇಧವನ್ನು ತುಂಬ ಖಂಡನೀಯ. ಅದಕ್ಕಾಗಿ BFPJ ಒಂದು ಕೊಯಲೇಷನ್ ಗ್ರೂಪ್, ಸ್ಟೂಡೆಂಟ್ ಗ್ರೂಪ್ಸಲ್ಲಿ ನಾವು ಪ್ರೊಟೆಸ್ಟ್ ಮಾಡಿದ್ದೇವೆ ಇವತ್ತು. ಇದರಲ್ಲಿ ನಾವು ಮೂರು ಡಿಮಾಂಡ್ ನಮ್ಮದಿದೆ. ಒಂದು, ಬಹಿಷ್ಕರಿಸಬೇಕು ಯಾವ ಯಾವ ಕಂಪನೀಸ್ ಇದರಲ್ಲಿ ಇನ್ವಾಲ್ವ್ ಆಗಿದೆ. ಎರಡನೆಯದ್ದು, ನಾವು ಸಾಮಾಜಿಕ ಕಾರ್ಯಕರ್ತರು, ಸಾಮಾಜಿಕ ಚಿಂತನೆಯುಳ್ಳ ಆರ್ಗನೈಸೇಷನ್, ಅವು ಹೊರಗೆ ಬರಬೇಕು, ಪ್ರೊಟೆಸ್ಟ್ ಮಾಡಬೇಕು. ಈ ಐಡಿಯಾ ಏನಿದೆ, ಫಲಸ್ತೀನ್ ಪರ ಐಡಿಯಾ ಏನಿದೆ, ಅದು ಇನ್ನೂ ಜಾಸ್ತಿ ಹೆಚ್ಚಿಗೆ ಆಗಬೇಕು. ಮೂರನೆಯದು, ಸರ್ಕಾರದ ಜನಪ್ರತಿನಿಧಿ ಯಾರಿದ್ದಾರೆ ಅವರನ್ನು ದೇಶ ವಿದೇಶಗಳಲ್ಲಿ UN ನಲ್ಲಿ ಚಾರ್ಟರನ್ನು ಅವರಿಗೆ ಹೇಳಬೇಕು, ಧ್ವನಿ ಎತ್ತಲಿಕ್ಕೆ, UN ನಲ್ಲಿ ಧ್ವನಿ ಎತ್ತಲಿಕ್ಕೆ ಹೇಳಬೇಕು. ಇದೊಂದು ಮೂರು ಡಿಮಾಂಡ್ ಆಗಿದೆ. ಈ ಪ್ರೊಟೆಸ್ಟನ್ನು ಇನ್ನೂ ಜಾಸ್ತಿ ಮಾಡುವಂತಾಗಿ ನಾವು ಹೇಳ್ತಾ ಇದ್ದೇವೆ.
ಇದು ಪ್ರಶ್ನೆ ಫಿಲಿಸ್ತೀನ್ದು ಇಲ್ಲ, ಇದು ಪ್ರಶ್ನೆ ಮಾನವತೆ ಅದು. We have to stand for humanity because ನಾವು ನೋಡಿದ್ದೀವಿ ಟ್ರಂಪ್ ಸರ್ಕಾರ ಏನು ಮಾಡಿದ್ದೆ from the last 2 years. Maybe it's a tariff war or maybe funding the genocide. If you see the history, ಮೊದಲಿಂದಾನು white supremacy has made a chaos in the world. ಅದಕ್ಕೆ ನಾವು ಎಚ್ಚರಿಕೆ ಆಗಬೇಕು and we have to stand together because US is not going to support any person. Tomorrow it can be our country.
So we have to realize that power ಅವರ ಹತ್ರ ಇದ್ದರೆ ಅದು ಎಲ್ಲರಿಗೂ like it is a threat. So we have to think about this and we have to stay united, because we have seen recently what all actions US has taken against India. So it's nobody's friend. So realizing that, we have to stand together and we have to have the UN empowered so that it can take its own decisions and it is not influenced by the West white supremacy anymore.